ಎಲ್ಲರಿಗೂ ಹಾಯ್. ನಾನಿವತ್ತು ಈ ವಿಡಿಯೋದಲ್ಲಿ ಬಿಸಿ ಬಿಸಿ ಖಾರ ಖಾರವಾದ ಕಡಲೆಬೇಳೆ ವಡೆ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಸೊ ತಡ ಯಾಕೆ, welcome back to Sushanthi vlogs Kannada. ನಾನು ಕಡಲೆಬೇಳೆನ ಒಂದು 2 ಗಂಟೆ ಮುಂಚೆನೇ ನೆನೆ ಹಾಕಿದ್ದೀನಿ. 2 ಗಂಟೆ ನೆನೆ ಹಾಕಿದ್ರೆ ಸಾಕಾಗತ್ತೆ. ಕಡಲೆಬೇಳೆ ವಡೆಗೆ ನಮಗೆ ಬೇಕಾಗಿರೋ ಪದಾರ್ಥಗಳು: ಸಬ್ಬಸಿಗೆ ಸೊಪ್ಪು ಒಂದು ಅರ್ಧ ಕಟ್ಟು, ಸಬ್ಬಸಿಗೆ ಸೊಪ್ಪು ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಕೊತ್ತಂಬರಿ ಒಂದು ಕಾಲು ಕಟ್ಟು, ಪುದೀನ ಸೊಪ್ಪು ಒಂದು ಅರ್ಧ ಹಿಡಿ, ಜಾಸ್ತಿ ಹಾಕ್ಬಿಡಿ, ಆ ಸ್ಮೆಲ್ ಡಾಮಿನೇಟ್ ಮಾಡುತ್ತೆ. ಈರುಳ್ಳಿ ನಾನು ಸಣ್ಣದಾಗಿದೆ ಅಂತ 10 ತಗೊಂಡಿದ್ದೀನಿ. ನಿಮ್ಮ ಹತ್ರ ದಪ್ಪ ಸೈಜ್ ಇದ್ದರೆ ಒಂದು 4 ತಗೊಳ್ಳಿ ಸಾಕು. ಒಣಮೆಣ್ಸಿನ್ಕಾಯಿ ಒಂದು 8ರಿಂದ 10, ಹಸಿರು ಮೆಣಸಿನ್ಕಾಯಿ ಒಂದು 8, ಬೆಳ್ಳುಳ್ಳಿ 1, ಶುಂಠಿ 1 ಇಂಚು, ಕರಿಬೇವಿನ ಸೊಪ್ಪು ಒಂದು 3 ರೆಬ್ಬೆ, ಜೀರಿಗೆ ಸ್ವಲ್ಪ. ಈಗ ಮಿಕ್ಸಿ ಜಾರ್ಗೆ ಒಣಮೆಣ್ಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಹಾಕಿ 1 ಟೇಬಲ್ ಸ್ಪೂನ್ ಉಪ್ಪು ಹಾಕಿ ಈ ಥರ ಕಚ್ಚಾ ಬೀಚಾಗಿ ರುಬ್ಕೊಂಡು ಬಂದ್ಬಿಡಬೇಕು. ಅದಾದಮೇಲೆ ನಾವು ನೆಂಚಿರೋ ಕಡಲೆಬೇಳೆ ನೀರಿಲ್ಲದೇ ಡ್ರೈ ಆಗಿ ಈ ಥರ ಗಟ್ಟಿಯಾಗಿ ರುಬ್ಬಬೇಕು. ಮಧ್ಯೆ ಮಧ್ಯೆ ಕಡಲೆಬೇಳೆ ಇದ್ದರೆ ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿರುತ್ತೆ. ಆಮೇಲೆ ನಾವು ರುಬ್ಬಿದಾಗ ನೀರು ಹಾಕಬಾರ್ದು, ಆಮೇಲೆ ನೈಸಾಗಿ ರುಬ್ಬಾರ್ದು, ಈ ಥರ ತರಿ ತರಿಯಾಗಿ ಇರಬೇಕು. ಈರುಳ್ಳಿ ಈ ಥರ ಸಣ್ಣದಾಗಿ ಚಾಪ್ ಮಾಡಬೇಕು. ಚಾಪ್ ಮಾಡಿದ್ಮೇಲೆ ನಾವು ರುಬ್ಬಿದ್ವಲ್ಲ ಆ ಹಿಟ್ಟು ಒಳಗಡೆ ಹಾಕಬೇಕು. ಅದಾದಮೇಲೆ ಸಬ್ಸಿಗೆ ಸೊಪ್ಪು ಸಣ್ಣದಾಗಿ ಹೆಚ್ಚಬೇಕು. ಸಬ್ಸಿಗೆ ಸೊಪ್ಪು ವಡದಲ್ಲಿ, ಮಸಾಲ ರೊಟ್ಟಿಯಲ್ಲಿ ಯಾವುದ್ರಲ್ಲಿ ಹಾಕಿದರೆ ಸಖತ್ ಟೇಸ್ಟ್ ಇರುತ್ತೆ. ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಅಷ್ಟೇ ಸಣ್ಣದಾಗಿ ಹೆಚ್ಚಿಟ್ಕೊಳ್ಳಿ. ನಿಮ್ಮ ಹತ್ರ ಏನಾದ್ರು ನುಗ್ಗೆ ಸೊಪ್ಪು ಇದ್ದರೆ ಅದನ್ನು ಪುದೀನ ಸೊಪ್ಪು ಎಷ್ಟು ಹಾಕ್ತಾಯಿದ್ದೀವೋ ಅಷ್ಟು ನುಗ್ಗೆ ಸೊಪ್ಪು ಹಾಕಿ, ನಿಮಗೆ ಐರನ್ ಅಂಶ ಸಿಗುತ್ತೆ, ಆಮೇಲೆ ಕಣ್ಣಿಗೆ ತುಂಬ ಒಳ್ಳೆಯದು, ಟೇಸ್ಟು ಚೆನ್ನಾಗಿರುತ್ತೆ. ಇದಾದಮೇಲೆ ಕರಿಬೇವಿನ ಸೊಪ್ಪು ಸಣ್ಣದಾಗಿ ಹೆಚ್ಚಬೇಕು. ಹೆಚ್ಚಿದ್ಮೇಲೆ ಅದು ಹಾಕಿ ಅದ್ರ ಸ್ಮೆಲ್ ನಿಮಗೆ ಗೊತ್ತು. ಜೀರಿಗೆ 1 ಟೇಬಲ್ ಸ್ಪೂನ್, ಆರ್ಗ್ಯಾನ್ ಅರ್ಧ ಟೇಬಲ್ ಸ್ಪೂನ್ ಇದ್ದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಉಪ್ಪು ಅರ್ಧ ಟೇಬಲ್ ಸ್ಪೂನ್, ಅಕ್ಕಿ ಹಿಟ್ಟು 2 ಟೇಬಲ್ ಸ್ಪೂನ್ ಹಾಕ್ತಾಯಿದ್ದೀನಿ. ಉಪ್ಪು ನಾವು ಫಸ್ಟ್ ಮೆಣಸಿನ್ಕಾಯಿ ರುಬ್ಬಿದಾಗ 1 ಟೇಬಲ್ ಸ್ಪೂನ್ ಹಾಕಿದ್ವಲ್ಲ, ಈಗ ಅರ್ಧ ಟೇಬಲ್ ಸ್ಪೂನ್ ಹಾಕಿದರೆ ಸಾಕು. ಉಪ್ಪು ಖಾರ ನೀವು ನೋಡಿಕೊಂಡು ಹಾಕ್ಕೊಳ್ಳಿ, ಕಡಿಮೆ ಬೇಕಾದರೆ ಕಡಿಮೆ ಹಾಕ್ಕೊಳ್ಳಿ, ಓಕೆನಾ. ಹಿಟ್ಟು ನಮಗೆ ಯಾವತ್ತೂ ಇಷ್ಟು ಗಟ್ಟಿಯಾಗಿರಬೇಕು. ಯಾವತ್ತೂ ತೆಳ್ಳಗಾಗ್ಬಿಟ್ರೆ ಏನು ಮಾಡ್ತೀರಾ ಗೊತ್ತಾ? ತೆಳ್ಳಗಾದರೆ ಕಡಲೆ ಹಿಟ್ಟು ಒಂದು 2ರಿಂದ 3 ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಅಕ್ಕಿ ಹಿಟ್ಟಿದ್ರೆ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಹಾಕಿದರೆ ಸ್ವಲ್ಪ ಹದ ನಮಗೆ ಗಟ್ಟಿಯಾಗಿ ಬರುತ್ತೆ, ಓಕೆನಾ. ಇದೊಂದು ನೆನಪಿಟ್ಕೊಳ್ಳಿ. ಇದಾದಮೇಲೆ ಈ ಥರ ಉಂಡೆ ಥರ ಮಾಡ್ಕೊಂಡು ನಾವು ಇಟ್ಕೊಂಡ್ಬಿಟ್ರೆ ನಾವು ತಟ್ಟಿ ಎಣ್ಣೆಗೆ ಹಾಕಿದಾಗ ಬೇಗ ಆಗ್ಬಿಡುತ್ತೆ. ಒಂದು 5ರಿಂದ 10 ನಿಮಿಷ ನಮಗೆ ಟೈಮು ಉಳಿಯುತ್ತೆ. ಈ ಥರ ಉಂಡೆ ಉಂಡೆ ಮಾಡಿ ಒಂದು ತಟ್ಟೆಯಲ್ಲಿ ರೆಡಿ ಮಾಡಿ, ಉಂಡೆ ಎಲ್ಲ ರೆಡಿ ಆದಮೇಲೆ ಕೈಯಲ್ಲಿ ನಾವು ಎಣ್ಣೆನೂ ಹಾಕಿಲ್ಲ, ಆಮೇಲೆ ನೀರನ್ನು ಸವರಿಲ್ಲ, ಗಟ್ಟಿಯಾಗಿದೆಯಲ್ಲ ಉಂಡೆಗಳು, ಸೊ ನಮಗೇನು ಪ್ರಾಬ್ಲಮ್ ಇಲ್ಲ. ಈ ಥರ ಕಟ್ಲೆಟ್ ಶೇಪ್ಗೆ ತಟ್ಟಿಬಿಟ್ರೆ ಸಾಕು. ಅಂದರೆ ವಡೆ ಶೇಪ್ಗೆ ಈ ಥರ ತಟ್ಟಿ, ನಿಮಗಿನ್ನೂ ತೆಳ್ಳಗೆ ಬೇಕಂದರೆ ತೆಳ್ಳಗೆ ತಟ್ಟಿ, ನಾನು ಈ ಸೈಜ್ ತಟ್ಟಿದ್ರೆ ಸಾಕಂತ ಈ ಸೈಜ್ಗೆ ಹಾಕ್ತೀನಿ. ನಾನಿಲ್ಲಿ ಅರ್ಧ ಲೀಟ್ರ್ ಎಣ್ಣೆ ಬಿಸಿ ಮಾಡೋಕ್ಕಿಟ್ಟಿದ್ದೆ. ನಾವು ವಡೆಗಳು ಈ ಥರ ತಟ್ಟಿ ಹಾಕಿದಾಗ ಲೋ ಫ್ಲೇಮಲ್ಲಿ ಹಾಕಬೇಕು. ಒಂದು 4-5 ಹಾಕಿದ್ಮೇಲೆ ಮೀಡಿಯಮ್ ಫ್ಲೇಮ್ಗೆ ಟರ್ನ್ ಮಾಡ್ಕೋಬೇಕು. ಯಾವತ್ತು ಹೈ ಫ್ಲೇಮ್ ಇಟ್ಟು ನಾವು ಬೇಯಿಸಬಾರ್ದು, ಮೇಲೆ ಕಲರ್ ಬಂದ್ಬಿಡುತ್ತೆ, ಒಳಗಡೆ ಬೇಯಲ್ಲ. ಯಾವತ್ತು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಿದ್ರೆ ಈಕ್ವಲ್ ಆಗಿ ಒಳಗಡೆ ಚೆನ್ನಾಗಿ ಬೇಯುತ್ತೆ, ನಾವು ತಿಂದಾಗಲೂ ಟೇಸ್ಟಿ ಇರುತ್ತೆ. ಈ ಮಳೆ ಸೀಸನಲ್ಲಿ ಸಂಜೆ ಆಯ್ತಂದರೆ bajji, bonda ಇಲ್ಲ ಈ ಥರ masala vada ಮಾಡ್ಕೊಂಡು ತಿಂತಾಯಿದ್ರೆ ಚೆನ್ನಾಗಿರುತ್ತೆ. ಹಾಗಂತ ಡೈಲಿ ಎಣ್ಣೆ ಪದಾರ್ಥ ತಿನ್ನಬೇಡಿ, ಹೆಲ್ತಿಗೆ ಅಷ್ಟು ಒಳ್ಳೇದಲ್ಲ.
ವಾರದಲ್ಲಿ ಒಂದು ಸಲ ಮಾಡ್ಕೊಂಡು ತಿಂದರೆ ಸಾಕಾಗತ್ತೆ. ಇದ್ರ ಜೊತೆಗೆ masala vada ಜೊತೆಗೆ ಸ್ಟ್ರಾಂಗ್ ಕಾಫಿನೋ ಅಥವಾ ಮಸಾಲ ಟೀನೋ ಕುಡಿತಾ ಇದ್ದರೆ ಕಾಂಬಿನೇಷನ್ ಸೂಪರಾಗಿರುತ್ತೆ. ನಿಮಗೆ ಈ masala vada video ಇಷ್ಟ ಆದರೆ like, share and subscribe to Sushanthi vlogs Kannada. Signing off, ನಿಮ್ಮ sushanthi. ಓಕೆನಾ? ಎಲ್ಲರಿಗೂ ಬಾಯ್.